ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಡಿಲೀಟ್ ಆದಮೇಲೆ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಆದರೂ ಇರೋಕ್ಕಾಗ್ತಿಲ್ಲ, ಅದಕ್ಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ನಾವು ನಮ್ಮ ಅತ್ತೆ ಮನೇಲಿ ಊಟಕ್ಕೆ ಕರೆದಿದ್ರು. ನಮ್ಮ ಮೊದಲನೇ ಅತ್ತೆ, ಅತ್ತೆ ಅಂದರೆ ಅಪ್ಪ ತಂಗಿ. ಅದಕ್ಕೆ ಹೋಗೋಣ ಅಂತ ರೆಡಿ ಆಗ್ತಿದ್ವಿ. ಬ್ರೇಕ್ಫಾಸ್ಟ್ ತಿನ್ಕೊಂಡು ಮನೆ ಮುಂದೆ ಈ ಥರ ವೀಳ್ಯದೆಲೆನ ಬೆಳೆದ್ರೆ ಅಂದರೆ ಬೆಳೆಸಿದ್ರೆ ತುಂಬ ಒಳ್ಳೇದಂತೆ. ಅದಕ್ಕೆ ಅಮ್ಮಗೆ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಈಗ ನಾವು ಸ್ಟಾರ್ಟ್ ಮಾಡಿದ್ದೀವಿ ಬೆಳೆಸೋಕ್ಕೆ. ಮಲ್ಲಿಗೆ ಹೂವು ನಮ್ಮ ಮನೆ ಹಿಂದೆನೇ ಬೆಳೆಸಿರೋದು. ಕೆಲವ್ರು ಹೇಳ್ತಾರೆ ಹಾವು ಸೇರ್ಕೊಳ್ಳುತ್ತೆ ಅಂತ, ಅದು ನಿಜನೂ ಕೂಡ. ಸ್ಮೆಲ್ಗೆ ಜನಗಳಿಗೆ ಇಷ್ಟ ಆಗುತ್ತೆ, ಇನ್ನು ಹಾವಿಗೂ ಕೂಡ ಇಷ್ಟ ಆಗದೆ ಇರುತ್ತಾ, ಅವೆಲ್ಲ ಸೇರ್ಕೊಳ್ಳುತ್ತೆ. ಬರದೇ ಇರೋ ಥರ ಬೆಳ್ಳುಳ್ಳಿ ಸಿಪ್ಪೆ ಅದು ಇದು ಹಾಕ್ಕೊಂಡು ಸ್ವಲ್ಪ ಅಲ್ಲಿ ಏನಂತಾರೆ ನಮ್ಮ ಕಡೆ ಸಿದಿಗಡಿ ಅಂತಾರೆ, ಆ ಥರ ಗುಂಪು ಗುಂಪಾಗಿ ಹರ್ಬ್ಸ್ ಅಲ್ವಾ, ಗುಂಪು ಗುಂಪಾಗಿ ಬೆಳೆದಿರೋ ಇದ್ರೆ ಓಕೆ. ಮೇಲಕ್ಕೆಲ್ಲಾದರೂ ಕಡ್ಡಿ ಕೊಟ್ಟು ಹತ್ತಿಸ್ಕೊಂಡ್ರೆ. ಇನ್ನು ನಾವು ಹೊರಟ್ವಿ. ಇದು industrial area, Narasapura industrial area ಇದು. ಇಲ್ಲಿ ಆದ್ಮೇಲಂತೂ ಜಾಬ್ ಸೇರ್ಕೊಳ್ಳೋರಿಗೆ ತುಂಬಾನೇ ಹೆಲ್ಪ್ ಆಗಿದೆ. ಬಟ್ ಏನಂತಾರೆ ಒಂಥರ ಇಂಪ್ರೂವ್ಮೆಂಟ್, ಜಾಬ್ಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಏನಾಗಿದೆ, ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲ ಹೋಗಿ ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಒಂಥರ ಬೇಜಾರು, ಒಂಥರ ಚೆನ್ನಾಗಿದೆ. ಎಲ್ಲನೂ ಅಷ್ಟೇ ಅಲ್ವಾ, ಏನಾದರೂ ಒಂದು ಒಳ್ಳೇದಾಗಕ್ಕೆ ಏನಾದರೂ ಒಂದು ಕಾಂಪ್ರಮೈಸ್ ಆಗಲೇಬೇಕು, ಆ ಥರ ಅಂತ ಅಂದ್ಕೋಬೇಕು. ಇನ್ನು ಅತ್ತೆ ಮನೇಲಿ ಊಟ ಎಲ್ಲ ಆಯಿತು, ಕುಂಕುಮ ಕೊಟ್ಟರು. ಇಲ್ಲಿ ಜ್ಯೂಸ್ ಕುಡೀರಿ ಕುಡೀರಿ ಅಂತಿದ್ರೆ ನನ್ನ ತಂಗಿ ಕುಡಿದ್ಬಿಟ್ಟು ಅದೇ ಕಾಮಿಡಿ ಮಾಡ್ತಾಯಿದ್ರು. ಇನ್ನು ನಾನು ವೀಡಿಯೋ ಮಾಡ್ತಿದ್ದೀನಿ, ಏನೇನೋ ಮಾತಾಡ್ಬೋದು ಬೇಡ ಅಂತಂದ್ಬಿಟ್ಟು ಸ್ಟಾಪ್ ಮಾಡಿದ್ರು. ಈ ದಿನ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಆ ಥರ ಇತ್ತು ಇವತ್ತಿನ ದಿನ. ಇನ್ನು ಎಲ್ಲರೂ ಕೂತಿದ್ರ ಮೇಲೆ ಇವರಿಬ್ಬರು ಅಷ್ಟೇ ವಿಡಿಯೋ ಕಾಣಿಸ್ತಿದ್ದಿದ್ದು. ಅದಾದ್ಮೇಲೆ ನಾವು ಮುಗಿಸ್ಕೊಂಡು ಬಂದ್ವಿ. ಬಂದು ಬರೋಷ್ಟ್ರಲ್ಲಿ ಇನ್ನೇನು ಸಂಜೆನೇ ಆಗಿತ್ತು. ಅದಾದ್ಮೇಲೆ ಚಿಕ್ಕಮ್ಮ ಅವರು ಮರದಲ್ಲೇ ಹಣ್ಣಾಗಿತ್ತು ಅಂತ ಮಾವಿನ ಹಣ್ಣೆಲ್ಲ ತಗೊಂಡ್ ಬಂದಿದ್ರು. ಅವನ್ ಮಾತ್ರ ಇಟ್ಬಿಟ್ಟು ಹಸಿದೆಲ್ಲ ಒಳಗಡೆ ಇಟ್ಟಿದ್ವಿ. ಈ ಸೀಸನಲ್ ಫ್ರೂಟು ಆರಾಮಾಗಿ ತಿನ್ನಿ, ಹೀಟ್ ಆಗುತ್ತೆ ಅಂತ ಕೆಲವ್ರು ತಿನ್ನಲ್ಲ, ಅಂಥವ್ರು ನೀರಲ್ಲಿ ಒಂದು ಅರ್ಧ ಗಂಟೆಯಿಂದ 1 ಅವರ್ ನೆನೆಸಿಟ್ಬಿಟ್ಟು ತಿನ್ನಿ, ಅಷ್ಟೊಂದು ಹೀಟ್ ಆಗಲ್ಲ. ನೋಡಿ, ಟ್ರೈ ಮಾಡಿ.